Appu ಅಂದ್ರೆ ಅಪ್ಪುಗೆ ಇವತ್ತು Appu ಅವರು ಬಿಗ್ ಸ್ಕ್ರೀನ್ಗೆ ಬರ್ತಿರೋ ಅಂತದ್ದು. Appu ಅವ್ರ ಬಗ್ಗೆ ಕೇಳ್ಬೇಕು ಅಂತ ಅಂತಂದ್ರೆ ಸಂತೋಷ್ ಆನಂದ್ರಾಮ್ ಅವ್ರನ್ನೇ ಕೇಳ್ಬೇಕು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. Appu ಅವರನ್ನ ಅಷ್ಟು ಚೆನ್ನಾಗಿ ಅರ್ಥೈಸ್ಕೊಂಡಿದ್ದಾರೆ ಸಂತೋಷ್ ಆನಂದ್ರಾಮ್ ಅವರು. ಸೊ ನಮ್ ಜೊತೆ ಇದೆ ಈಗ ನಿರ್ದೇಶಕರಾದ ಸಂತೋಷ್ ಆನಂದರಾಮ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, Appu ಅವ್ರ ಬಗ್ಗೆ ಕೇಳ್ಬೇಕು ಅಂತಂದ್ರೆ ನಿಮ್ಮನ್ನೇ ಕೇಳ್ಬೇಕು. ಮೇ ಬಿ ನೀವು ಈ ಟ್ವೆಂಟಿ ತ್ರೀ ಇಯರ್ಸ್ ಹಿಂದೆ Appu ಸಿನಿಮಾನ ನೋಡಿರ್ತೀರಾ, ಮೇ ಬಿ ಅವಾಗ ನಿಮಗ್ ಪರಿಚಯ ಇರಲ್ಲ.
ಹೌದು,
ಸೊ ಫಸ್ಟ್ ಟೈಮ್ ನೋಡಿದಾಗ ಆ ಅನುಭವ ಯಾವ ತರ ಇತ್ತು, ಮತ್ತೆ ಇವತ್ತಿನ ಅನುಭವದ ಬಗ್ಗೆ ಹೇಳೋದಾದ್ರೆ ಈ ಕ್ರೌಡು ಈ ಇದು ಅಂದ್ರೆ ಅವ್ರು ಇಲ್ದೆ ಹೋದ್ರುನು ಬರ್ತಾರಲ್ಲ ಜನ, ಅದು ಮೈನು. ಆ ನೀವೇ ಹೇಳಿದಿರಲ್ಲ ಹಸಿರಿರೋ ಆಗೋವರೆಗೂ ಉಸಿರಿರೋವರೆಗೂ ಅಂತ ಹೆಸರು.
ಹೆಸರು ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರು ಹೆಸರಿರೋ ಹಾಗೆ. ಸೊ ಎರಡ್ ಸಾವಿರದ ಎರಡರಲ್ಲಿ ಏಪ್ರಿಲ್ ಇಪ್ಪತ್ತಾರು ಸಂತೋಷ್ ಥಿಯೇಟರ್ ನೋಡಿದ್ದೆ ಮಾರ್ನಿಂಗ್ ಶೋ, ಅದು ಬ್ಲ್ಯಾಕ್ ಟಿಕೆಟ್ ಕೊಟ್ಟು. ಅವತ್ತು ಇವತ್ತು ನರ್ತಕಿಯಲ್ಲಿ ನೋಡ್ತಾ ಇದ್ದೀವಿ, ಡಿಫರೆನ್ಸ್ ಏನೂ ಇಲ್ಲ. ಅದೇ ಅಲ್ಲೂ ಅದೇ ಕ್ರೌಡು, ಅದೇ ಕಿರ್ಚಾಟ, ಇಲ್ಲೂ ಇದೇ ಕ್ರೌಡ್, ಇದೇ ಕಿರ್ಚಾಟ. ಅಂದ್ರೆ ಇದರಿಂದ ಅರ್ಥ ಆಗೋದೇನಂದ್ರೆ, ಒಬ್ಬ ವ್ಯಕ್ತಿ ಇದ್ದಾಗ ತನ್ನ ಸುತ್ತಲಿನ ಬದುಕಲ್ಲಿ ತನ್ನ ಸ್ನೇಹಿತರು, ಅಭಿಮಾನಿಗಳು, ಸಮಾಜನ ಸಂಭ್ರಮಿಸಿದಾಗ, ಆ ವ್ಯಕ್ತಿ ಇಲ್ಲದೆ ಇದ್ರು ಆ ಸಮಾಜ, ಜನ, ಅಭಿಮಾನಿಗಳು ಅವ್ರನ್ನ ಸಂಭ್ರಮಿಸ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅಂದ್ರೆ ಒಬ್ಬ ಜನ ನಾಯಕನಾಗೋದೇ ಜನರ ಮಧ್ಯೆ ಬೆರೆತಾಗ, ಎಲ್ಲರಿಗೂ ಸ್ಪಂದಿಸಿದಾಗ, ಅಂದ್ರೆ ಅವನ ಖುಷಿನಲ್ಲಿ ಅವ್ರು ನೋಡಿ ಎಲ್ಲಾರ ಆಡಿಯೋ ಫಂಕ್ಷನ್ಗೆ ಹೋಗೋರು, ಎಲ್ಲರ ಬರ್ತ್ಡೇಗಳಿಗೆ ವಿಶ್ ಮಾಡೋರು, ಸಿನಿಮಾಗಳಿಗೆ ವಿಶ್ ಮಾಡೋರು. ಅದಕ್ಕೆ ಅವ್ರು ಇಲ್ಲದೆ ಇದ್ರು ಇವತ್ತು ಅವ್ರನ್ನ ಜೀವಂತವಾಗಿ ಕರ್ನಾಟಕ ಇಟ್ಕೊಂಡಿದೆ. ಸೊ ಇದರಿಂದ ನಾವೆಲ್ಲ ಕಲಿಬೇಕಾಗಿರೋ ಪಾಠ ಅಂದ್ರೆ ಜನಗಳ ಜೊತೆನೇ ಇರಬೇಕು, ಜನಗಳ ಜೊತೆನೆ ಬೆರಿಬೇಕು ಅನ್ನೋದನ್ನ ಅವ್ರು ಇನ್ನ ಇನ್ನಷ್ಟು ನಮಗೆ ಮನದಟ್ಟು ಮಾಡೋಗಿದ್ದಾರೆ.
ಸರ್, ಅವತ್ತು ಎಕ್ಸ್ಪೆಕ್ಟೇಷನ್ ಚೇಂಜ್ ಇತ್ತು. ರೀ Release ಆಗಿದ್ದಿನ Appu ಅಂದ್ರೆ ಇ- ಇಡೀ ಕರ್ನಾಟಕದ ಕಣ್ಣು Appu ಮೇಲಿತ್ತು. ಯಾಕಂದ್ರೆ ಅಣ್ಣವರ ಕೊನೆಯ ಮಗ ಯಾವ ತರ ಮಾಡಿರ್ತಾರೆ ಅಂತ ಅಂತ ಹೇಳ್ಬಿಟ್ಟು. ಸೊ ನೀವು ಫಸ್ಟ್ ನೋಡಿದಾಗ Appu ಅವ್ರನ್ನ ಬಿಗ್ ಸ್ಕ್ರೀನ್ ಮೇಲೆ ತಾಲಿಬಾನ್ ಅಲ್ವೇ ಅಲ್ಲ, ಸೊ ಡ್ಯಾನ್ಸು ಆಕ್ಟಿಂಗ್ ಎಲ್ಲವೂ ಪರ್ಫೆಕ್ಟ್. ನೋಡಿದಾಗ ಹೇಗ್ ಅನ್ಸಿತ್ತು
ಅಂದ್ರೆ ಅವ್ರ ಎಂಟ್ರಿನೇ ನಮಗ್ ಭಯಾನಕ ಸರ್ಪ್ರೈಸ್. ಆ ತರ ಒಂದು ಫ್ಲಿಪ್ ಹೊಡೆದು ಇಂಟ್ರೊಡಕ್ಷನ್ ಯಾರು ಮಾಡಿರ್ಲಿಲ್ಲ. ಸೊ ಎಲ್ಲ ನನಗೂ ನೆನಪಿದೆ, ನಮ್ರು ಅಕ್ಕಪಕ್ಕ ಎಲ್ಲರೂ, ನಾವ ನಾನಾಗ ಟೆಂತ್ ಸ್ಟ್ಯಾಂಡರ್ಡ್ ಬಾಯಿ ಬಿಟ್ಕೊಂಡೇ ನೋಡ್ತಾ ಇದೀವಿ ಆ ಫೈಟ್ಸು, ಡ್ಯಾನ್ಸು. ಅದು ಎಷ್ಟು ಇಂಪ್ಯಾಕ್ಟ್ ಬೀರಿದೆ ಅಂದ್ರೆ, ಆ ನಾನು ರಾಮಾಚಾರಿ ಮಾಡುವಾಗ ಯಶ್ ಅವರು ಸುಮಾರು ಕಡೆ ಹೇಳೋರು, Appu ಅವ್ರ ಡ್ಯಾನ್ಸು ಫೈಟ್ ನೋಡಿ ನಮ್ಗೆಲ್ಲ ಇನ್ಸ್ಪೈರ್ ಆಯ್ತು ಇಂಡಸ್ಟ್ರಿ ಬರ್ಬೇಕು ಅಂತ. ಸೊ ಆ ತರ ಒಂದಷ್ಟು ಒಂದು ಜನರೇಷನ್ ಆಫ್ ಆಕ್ಟರ್ಸ್, ಒಂದು ಜನರೇಷನ್ ಆಫ್ ಡೈರೆಕ್ಟರ್ಸ್ ನ ಇನ್ಸ್ಪೈರ್ ಮಾಡಿದಂತ ಮಹಾನ್ ಕಲಾವಿದ ವ್ಯಕ್ತಿ Appu ಸರ್. ಸೊ ಅದು ನೋಡಿ ನೀವೇ ಇಪ್ಪತ್ಮೂರು ವರ್ಷ ಆದ್ರೂ ಆ ಕ್ರೇಜ್ ಇವತ್ತು ನನಗೆ ಸಿನಿಮಾ ನೋಡ್ಬೇಕು ಅನ್ನೋ ಹುಚ್ಚಲ್ಲೇ ಬಂದಿದ್ ನಾನು. ಅಂದ್ರೆ ಅವಾಗ ಅದು ಬೇರೆ, ಈಗ with maturity as a director ಆದ್ಮೇಲೂ ನಮ್ಮಲ್ಲಿರೋ ಒಬ್ಬ ಪ್ರೇಕ್ಷಕ ಅದನ್ನ ನೋಡಕ್ ಖುಷಿ ಪಡ್ತಾನೆ ಅಂದ್ರೆ, ಸೊ ಅದೊಂದು ಮ್ಯಾಜಿಕ್. ಅದು ಅದು Appu ಅವರಂತ ಕಲಾವಿದ್ರಿಗೆ ಮಾತ್ರ ಸಾಧ್ಯ.
sir?
ಅದು one and only Puneeth sir.
Sir, Appu cinema ನೋಡೋವಾಗ ಅನ್ಕೊಂಡಿದ್ರ Appu ಸರ್ಗೆ ನಾನ್ ಡೈರೆಕ್ಟ್ ಮಾಡ್ತೀನಿ, ಅವ್ರ ಜೊತೆ ಇಷ್ಟು ವರ್ಷಗಳ ಕಾಲ ಒಡನಾಟ ಇಟ್ಕೊಳ್ತೀನಿ ಅಂತ? ನನಗ್ ಗೊತ್ತಿರೋ ಹಾಗೆ ಇಂಡಸ್ಟ್ರಿನಲ್ಲಿ Appu ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ರೆ ಅದು ಸಂತೋಷ್ ಆನಂದ್.
ಹೌದು, ಅದು ಏನ್ ಗೊತ್ತಮ್ಮ, ನಾವು ಸಿನಿಮಾ ನೋಡುವಾಗ Appu ನೋಡಿದಾಗ್ಲಿ ಯಾವ ನಮ್ ಕಲ್ಪನೆನೂ ಇಲ್ಲ.
ಡೈರೆಕ್ಟರ್ ಆಗ್ಬೇಕು, ಸಿನಿಮಾ ಬರ್ಬೇಕು ಅನ್ನೋದು ಆಗಿನ್ನೂ ಆ ಬೀಜನೂ ತಲೆಯಲ್ಲಿ ಬಿತ್ತಿರ್ಲಿಲ್ಲ ನಾನು. ಅದಾದ್ಮೇಲೆ Appu ಸಿನಿಮಾ ನೋಡಿ, ಅದಾದ್ಮೇಲೆ ರಾಜ್ಕುಮಾರ ಮಾಡುವಾಗ ನಾನು ಯಾವಾಗಲೂ ಹೇಳ್ತಿದ್ದೆ, ಎವ್ರಿ ಆಫರ್ ಅವ್ರಿಗೆ ಹೇಳ್ತಿದ್ದೆ, ಸಾರ್ ನನಗೆ ನಂಬಕ್ ಆಗ್ತಿಲ್ಲ, ನಂಬಕ್ ಆಗ್ತಿಲ್ಲ, ನಿಮ್ ಪಿಕ್ಚರ್ ಡೈರೆಕ್ಟ್ ಮಾಡ್ತಾ ಇದೀನಿ. ಅದ್ರಿಂದ ಒಂದ್ ಎಂಟು ವರ್ಷ ಅವ್ರ ಜೊತೆ ಜರ್ನಿ, ಅವ್ರು ಕೊಟ್ಟಂತ ಅವರ ತಮ್ಮನ ಸ್ಥಾನ ನನಗೆ ಕೊಟ್ಟಿದ್ರು. ಅವ್ರ ಮನೆಯವರಲ್ಲಿ ಒಬ್ಬನಾಗಿ ಅವರಾಗ್ಲಿ, ಅಶ್ವಿನಿ ಮೇಡಮ್ ಆಗ್ಲಿ. ಸೊ ಅದನ್ನೆಲ್ಲ ನಾವ್ ಹೆಂಗ್ ಮರೆಯೋದು? ನಾವಿರೋವರೆಗೂ ಅದು ನಮ್ ಜೊತೆ ಅದೇ ನೆನಪುಗಳು, ಅದೇ ಪ್ರೀತಿ, ಅದೇ ವಿಶ್ವಾಸ. ನನ್ಗೊಂದು ಖುಷಿ ಏನಂದ್ರೆ ಅವ್ರ ಅವ್ರ ಜೊತೆ ಮಾಡಿದಂತ ಎರಡು ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಜನಕ್ಕೆ ಇಂಪ್ಯಾಕ್ಟ್ ಮಾಡಿರೋದು. ಆಮೇಲೆ ನನ್ನ ಬರವಣಿಗೆಯಲ್ಲಿ ನನ್ ಎಷ್ಟು ನಾನು ಕಂಡಂತ Appu ಅವ್ರನ್ನ ಎಷ್ಟು ನಾನು ವರ್ಣಿಸಿದೀನಿ, ಬಣ್ಣಿಸಿದೀನಿ, ಹೊಗಳಿದೀನಿ, ಆ ಖುಷಿ, ಆ ತೃಪ್ತಿ ಅದ್ ನನಗಿದೆ. ಈಗ ನಾನಿರೋವರೆಗೂನು ನನ್ನ ಪೆನ್ನು ಅವ್ರ ಮೇಲೆ ಒಂದು ಥಾಟ್ ಹೋಗೇ ಹೋಗುತ್ತೆ. ನನ್ನ ಕೈಲಾದಷ್ಟು ಆ ಅಭಿಮಾನಿಗಳು ಯಾವಾಗಲೂ ಕೇಳ್ತಾರೆ, ಸಾಂಗ್ ಬರೀರಿ, ಆ, Appu ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡಿ, ಅವ್ರ ಬಯೋಪಿಕ್ ಅಂತ. ಇವತ್ತು ಎ ಐ ಟೆಕ್ನಾಲಜಿ ಇದೆ, ಮುಂದಿನ ದಿನಗಳಲ್ಲಿ ಆ ದೇವರು ಆ ಅವಕಾಶ ಕೊಟ್ರೆ Appu ಅವರ ಒಂದು ಚರಿತ್ರೆಯನ್ನ ಆ ಸ್ಕ್ರೀನ್ ಮೇಲೆ ತರೋ ಪ್ರಯತ್ನನೂ ನಾನು ಮಾಡ್ಬೇಕು ಅನ್ನೋದು ಈಗ ತುಂಬಾ ಸೀರಿಯಸ್ ಆಗಿ ಅದನ್ನ ತಗೊಂಡಿದ್ದೀನಿ.
ಸರ್, Appu ಅವ್ರು ಇವತ್ತು ಇದ್ದಿದ್ರೆ ಐವತ್ತನೇ ಬರ್ತ್ಡೇಗೆ ಹೇಗಿರ್ತಾ ಇತ್ತು? ಜೊತೆಗೆ ನಾನ್ ಯಾವಾಗ್ಲೂ ಥಿಂಕ್ ಮಾಡ್ತಿರ್ತೀನಿ, Appu ಅವ್ರು ಇದ್ದಿದ್ರೆ ಸಂತೋಷ್ ಆನಂದ್ರಾಮ್ ಸರ್ ಎಷ್ಟು ಸಿನಿಮಾಗಳು ಮಾಡಿರ್ತಾ ಇದ್ರು ಇಷ್ಟೊತ್ತಿಗೆ ಅವ್ರಿಗೆ.
ಆಕ್ಚುಲಿ ವಿಜಯ್ ಸರ್ ಹೊಂಬಾಳೆಯಿಂದ ನಾನು ಅವರು ಐದ್ ಪಿಕ್ಚರ್ ಮಾಡ್ಬೇಕು ಅಂತಿತ್ತು, ಅದೊಂದು ರೆಕಾರ್ಡ್ ಆಗತ್ತೆ ಅಂತ. ಆಲ್ರೆಡಿ ಮೂರನೇದು ನಾಲ್ಕನೇದು ಕಮಿಟು ಆಗ್ಬಿಟ್ಟಿದ್ವಿ. ಸೊ ದೇವರ ಒಂದು ಆಟ ಬೇರೆ ಇತ್ತು. ಬಟ್ ಇವತ್ತು Appu ಸಿನಿಮಾದಲ್ಲಿ ನೋಡಿ, ಎಲ್ಲ ನಿಮ್ ದೇವ್ರು ಅಂತ ರಕ್ಷಿತಾ ಅವ್ರು ಕೇಳಿದಾಗ ಬಂದ್ರ ನಿಮ್ ದೇವ್ರು ಅಂದ್ರೆ, ಇವತ್ತು ರೀ Release ಆಗಿದೆ, ಅವ್ರ ದೇವ್ರೇ ಆಗ್ಬಿಟ್ಟಿದ್ದಾರೆ. ಸೊ ಅದೊಂದು ಬ್ಯೂಟಿ ಆಫ್ ಸಿನಿಮಾ. ಆಮೇಲೆ Appu ಸರ್ ಅಭಿಮಾನಿಗಳು ಒಂಥರ ಪವರ್ ಸ್ಟಾರ್ಗೆ ಪವರ್ಫುಲ್ Fans ಇರೋದು. ನೀವ್ ಎಲ್ಲೇ ನೋಡಿ ಅವರಲ್ಲಿ ಪವರ್ ಕಡಿಮೆ ಆಗಿಲ್ಲ. ಜಾಕಿ ರೀ Release ಒಂದು ಬಿಗ್ಗೆಸ್ಟ್ ಹಿಟ್ಟು, ಇದಂತೂ ಇನ್ನೂ ಜೋರಾಗಿ ಓಪನ್ ಆಗಿದೆ. ಪ್ರಾಬಬ್ಲಿ ನಾವು ಮುಂದಿನ ವರ್ಷ ರಾಜ್ಕುಮಾರ ಮಾಡ್ತೀವಿ, ಆ, ಅದ್ರಲ್ಲಿ ಮುಂದಿನ ವರ್ಷ ಯುವರತ್ನ ಅನ್ಕೊಂಡಿದೀವಿ. ಒಂದು ನೀಟಾಗಿ ಪ್ಲಾನ್ ಮಾಡಿ ಅವರ ಚಿತ್ರಗಳನ್ನ, ಅವ್ರು ಮಾಡಿರೋ ಕೆಲಸಗಳನ್ನ. ಈಗ ಅವ್ರ ಬುಕ್ ಬೇರೆ ಬರ್ತಾ ಇದೆ ಅವ್ರ ಬರ್ತಡೆಗೆ, ಆ ಪ್ರಕೃತಿ ಬನವಾಸಿ ಅವರು ಬರಿತಾ ಇರುವಂತ ಬುಕ್ ಅಶ್ವಿನಿ ಮೇಡಮ್ ನಿಂತು ಮಾಡಿಸ್ತಾ ಇರೋದು. ಸೊ ಆ ಬುಕ್ ಇಂದನೂ ಅವ್ರ ವ್ಯಕ್ತಿತ್ವ ಇನ್ನಷ್ಟು ಜನಗಳ ಪರಿಚಯ ಆಗುತ್ತೆ. ಸೊ ನಾವೆಲ್ಲ Appu ಸರ್ನ ಅಭಿಮಾನಿಸಿರೋರು, ಅವ್ರ ಜೊತೆ ಕೆಲಸ ಮಾಡೋ ಭಾಗ್ಯ ಸಿಕ್ಕಿರೋರು. ನಾವು ನಮ್ಮ ಸಿಕ್ಕಿರೋ ಈ ಒಂದು ವೇದಿಕೆ ಮಾಧ್ಯಮದ ಮೂಲಕ ಎಷ್ಟಾಗುತ್ತೋ ಅಷ್ಟು ಅವ್ರನ್ನ ನೆನಪಲ್ಲಿ ಇಟ್ಕೊಂಡು ಹೋಗ್ಬೇಕು ಅನ್ನೋದು ನಾನು ಮತ್ತು ನನ್ನ ತಂಡದ ನೆ- ಒಂದು ನಿರ್ಧಾರ ಮತ್ತು ಹೊಂಬಾಳೆಯ ಸಂಸ್ಥೆಯ ಒಂದು ಖುಷಿನೂ ಅದೇ. Appu ಅವ್ರನ್ನ ಎಲ್ಲಿ ಸಾಧ್ಯ ಅಲ್ಲಿ ನಾವು ಜೀವಂತವಾಗಿ ಇಟ್ಕೋಬೇಕು ಅನ್ನೋದು.
ಫೈನಲಿ Appu, ಆ, ವೈಯಕ್ತಿಕವಾಗಿ ಹೇಳಿ, Appu ಅವರಂದ್ರೆ ಆ, ಏನು ನಿಮ್ಮ ಪ್ರಕಾರ? ಜೊತೆಗೆ ನೀವೆಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅವ್ರನ್ನ ಅಂತ? ಯಾಕಂದ್ರೆ ನಿಮ್ ಬಾಯಲ್ಲೇ ಕೇಳ್ಬೇಕು Appu ಅವ್ರಂದ್ರೆ ಏನು. ಎಲ್ಲೂ ಹೇಳ್ದೆ ಇರೋದು ಹೇಳ್ಬೇಕು.
Appu ಅವರಂದ್ರೆ ಹೊರಗಡೆ ನೋಡಕ್ಕೆ ಸಹಜ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ತರ ಕಾಣ್ತಿದ್ರು. ಆದ್ರೆ ಒಳಗಡೆ ಅವರೊಂದು ಡೈನಮೈಟ್, ಒಂದು ಗ್ರನೈಡ್. ಯಾಕಂದ್ರೆ ನಾನು ನೋಡಿದೀನಲ್ಲ, ಅವರು ಒಳಗಡೆ ಇದ್ದಂತ ಪವರು, ಅವ್ರಿಗಿದ್ದಂತ ಎನಿಗ್ಮಾ, ಅಂದ್ರೆ ಅವ್ರು ಯಾರನ್ನ ಬೇಕಂದ್ರೆ ರೀಚ್ ಆಗ್ತಿದ್ರು. ಅಂತ ಒಂದು ಪವರ್ಫುಲ್ ವ್ಯಕ್ತಿ ಆದ್ರು ಆ ಪವರ್ನ ಬದಿಗಿಟ್ಟು ಪ್ರೀತಿಯಿಂದ ಬದುಕಿದ್ರಲ್ಲ, that is power star. ನಮ್ಗೆ ಪವರ್ ಇದೆ, ನಮಗೆ ಸ್ಥಾನಮಾನ ಇದೆ ಅಂತ ಅದನ್ನ ಯಾವತ್ತೂ ಅವ್ರು ಬಳಸ್ಕೊಳ್ಳಿಲ್ಲ, ಅದಕ್ಕೆ ಮರ್ಯಾದೆ ಕೊಟ್ರು. ಸೊ ನಾವೆಲ್ಲರೂ ಕಲಿಬೇಕಾಗಿರೋದು Appu ಅವರಿಂದ ಅದೇ, ನಿಮ್ಮ ಪವರ್ ಸ್ಥಾನಮಾನ ಎಲ್ಲ ಪಕ್ಕಕ್ಕಿಟ್ಟು ಜನಗಳ ಜೊತೆ ಪ್ರೀತಿಯಿಂದ ಇರಿ ಅನ್ನೋದು.
ಅವ್ರದ್ದೊಂದು ಡೈಲಾಗ್ ಹೇಳ್ಬೋದಾ ಸರ್?
ಬೆಂಗಳೂರಿಗೆ ನೂರು ಜನ ಕಮಿಷನರ್ ಬರ್ತಾರೆ ಹೋಗ್ತಾರೆ, Appu ಲೋಕಲ್.
ನೋಡಿದ್ರಲ್ಲ, ಇದಿಷ್ಟು ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.